ನಮಸ್ತೆ, ಹಲ್ಮಿಡಿ ಸಂದೇಶಕ್ಕೆ ಸ್ವಾಗತ. ಇತ್ತೀಚೆಗೆ ಕರ್ನಾಟಕ ಮಾಧ್ಯಮ ಪತ್ರಕರ್ತರ ಸಂಘದ ವತಿಯಿಂದ ಜಿಲ್ಲಾ ಪತ್ರಕರ್ತರ ಸಂಘದ ಸಮಾಲೋಚನಾ ಸಭೆಯನ್ನು ಆಚರಿಸಲಾಯಿತು. ರಾಜ್ಯಾಧ್ಯಕ್ಷರಾದ ಜಿ ಎಂ ರಾಜಶೇಖರ್ ಹಾಗೂ ಜಿಲ್ಲಾ ಸಂಘದ ಪದಾಧಿಕಾರಿಗಳು ಹಾಗೂ ತಾಲೂಕು ಮಟ್ಟದ ಪದಾಧಿಕಾರಿಗಳು, ಅಧ್ಯಕ್ಷರುಗಳು ಹಾಜರಾಗಿದ್ದರು. ಪತ್ರಕರ್ತರ ಸಂಘದ ಬಗ್ಗೆ, ಪತ್ರಕರ್ತರ ಧ್ಯೇಯೋದ್ದೇಶದ ಬಗ್ಗೆ ಮಾತನಾಡಲಾಯಿತು.
ಆತ್ಮೀಯರೇ, ಚಿಕ್ಕಮಗಳೂರು ಜಿಲ್ಲಾ ಪತ್ರಕರ್ತರ ಸಂಘ, ಜಿಲ್ಲಾ ಪತ್ರಕರ್ತರ ಸಂಘ ಚಿಕ್ಕಮಗಳೂರು ಹಾಗೂ ಕರ್ನಾಟಕ ಮಾಧ್ಯಮ ಪತ್ರಕರ್ತರ ಸಂಘದ ಎಲ್ಲ ವರದಿಗಾರರ ಸಮಾಲೋಚನಾ ಸಭೆಯಲ್ಲಿ ನಾವೆಲ್ಲರೂ ಉಪಸ್ಥಿತರಿದ್ದೇವೆ. ಇವತ್ತಿನ ಈ ಸಭೆಯಲ್ಲಿ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಹಿರಿಯರು ಶ್ರೀಯುತ ಜಿ ಎಂ ರಾಜಶೇಖರ್ ಅವರು, ಕರ್ನಾಟಕ ರಾಜ್ಯ ಮಾಧ್ಯಮ ಪತ್ರಕರ್ತರ ಸಂಘದ ರಾಜ್ಯಾಧ್ಯಕ್ಷರು. ಇವರಿಗೆ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತೀನಿ. ಹಾಗೆ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಹೊಸದಿಗಂತ ದಿನಪತ್ರಿಕೆಯ ಜಿಲ್ಲಾ ವರದಿಗಾರರಾದ ಶ್ರೀಯುತ ಸುರೇಶ್ ಅವರು ಉಪಸ್ಥಿತರಿದ್ದಾರೆ. ಅವರಿಗೂ ಸಹ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸುತ್ತೇನೆ. ಹಾಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ಇಂಡಿಯನ್ ಎಕ್ಸ್ಪ್ರೆಸ್ ನ ಜಿಲ್ಲಾ ವರದಿಗಾರರು ವರದಿಗಾರರು ಹಾಗೂ ಹಿರಿಯ ಪತ್ರಕರ್ತರಾದ ಶ್ರೀ ತಿಪ್ಪೇರುದ್ರಪ್ಪ ಅವರು ಉಪಸ್ಥಿತರಿದ್ದಾರೆ. ಅವರಿಗೂ ಸಹ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸುತ್ತಿದ್ದೇನೆ. ಹಾಗೆ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಸುವರ್ಣ ಟಿವಿಯ ಜಿಲ್ಲಾ ವರದಿಗಾರರಾದ ಆಲೂರು ಕಿರಣ್ ಅವರು ಉಪಸ್ಥಿತರಿದ್ದಾರೆ. ಅವರಿಗೂ ಸಹ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸುತ್ತಿದ್ದೇನೆ. ಹಾಗೆ ನಮ್ಮೊಂದಿಗೆ ಜಿಲ್ಲಾ ಪತ್ರಕರ್ತರ ಸಂಘದ ಪ್ರಧಾನ ಕಾರ್ಯದರ್ಶಿಗಳಾದ ಬಿ ಆರ್ ಕುಮಾರ್ ಅವರು ಉಪಸ್ಥಿತರಿದ್ದಾರೆ. ಅವರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸುತ್ತಿದ್ದೇನೆ. ಹಾಗೆ ಈ ಸಭೆಯಲ್ಲಿ ಬೇರೆ ಬೇರೆ ತಾಲೂಕುಗಳ ವರದಿಗಾರರು, ಸಂಪಾದಕ ಮಿತ್ರರು ತಾವೆಲ್ಲರೂ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದೀರಿ. ನಿಮಗೂ ಸಹ ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಸ್ವಾಗತವನ್ನು ಬಯಸ್ತಾ, ಈಗ ಕರ್ನಾಟಕ ರಾಜ್ಯ ಮಾಧ್ಯಮ ಪತ್ರಕರ್ತರ ಸಂಘದ ರಾಜ್ಯಾಧ್ಯಕ್ಷರಾದ ಶ್ರೀಯುತ ರಾಜಶೇಖರ್ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿದ್ದಾರೆ.
ಎಲ್ರಿಗೂ ನಮಸ್ಕಾರ. ಇವತ್ತು ಸುಮ್ಮನೆ ಏನಂದ್ರೆ ನಾವು ಸಮಾರಂಭ ಅಲ್ಲ ಇದು, ಸುಮ್ಮನೆ ಪತ್ರಕರ್ತರೊಟ್ಟಿಗೆ ನಾನು ಇಡೀ ಇಪ್ಪತ್ತು ಸುಮಾರು ಮುಂದೆ ಒಂದು ಎರಡು ತಿಂಗಳಿಂದ ಮತ್ತೊಂದು ಮೂವತ್ತಾರು ಜಿಲ್ಲೆ ಪ್ರವಾಸ ಮಾಡೋದು, ಇಪ್ಪತ್ತಾರು ಜಿಲ್ಲೆ ಪ್ರವಾಸ ಮಾಡಿ ಆ ಎಲ್ಲ ಪತ್ರಕರ್ತರನ್ನ ಸಂಪರ್ಕ ಮಾಡಿ ಸುಮಾರು ಎರಡ್ ಸಾವಿರದ ನಾನ್ನೂರು ಸದಸ್ಯರನ್ನ ನಮ್ಮ ಕರ್ನಾಟಕ ಮಾಧ್ಯಮ ಪತ್ರಕರ್ತರ ಸಂಘ ಮಾಡಿದ್ವಿ. ಹಾಗಾಗಿ ಮತ್ತೆ ದೀಪಗಳಿಗೆ ಕತ್ಲು ಅಂತ ಆಗ್ಬಾರ್ದು ಅಂತ ಹೇಳಿ ಇಲ್ಲಿ ಪತ್ರಕರ್ತರು ರಾಜ್ಯದೆಲ್ಲ ಮಾಡ್ತಾ ಇರೋ ಚಿಕ್ಕಮಗಳೂರು ಏನಿಲ್ಲ ಅಂತ ಹೇಳಿ ಆಗ್ಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಒಂದು ಗೆಟ್ ಟುಗೆದರ್ ಇಟ್ಕೊಂಡಿದ್ವಿ. ಯಾವ್ದು ಬೇರೆ ಏನು ತುಂಬಾ ಏನು ಗಂಭೀರವಾದ ಚರ್ಚೆನೂ ಅಲ್ಲ, ಬೇರೆ ಒಂದು ಸಂಘದ ಏನು ಚಟುವಟಿಕೆ ಇದೆ ಅದನ್ನ ಮಾತ್ರ ಹೇಳ್ತೀವಿ ಬಿಟ್ರೆ ನಮಗೆ ಕಾಂಟ್ರವರ್ಸಿ ಬೇಡ. ಯಾವ್ದಾದ್ರು ಸಂಘದಲ್ಲಿ ಪತ್ರಕರ್ತರಿಗೆ ಸಹಾಯ ಆಗುತ್ತೆ ಅನ್ನಿದ್ರೆ ಅದಕ್ಕೆ ನಾವು ಸಂತೋಷ ಪಡ್ತೀವಿ. ಹಾಗಾಗಿ ಪತ್ರಕರ್ತರ ಸಂಘದ ಉದ್ದೇಶಗಳೇನು, ನಾವು ಮಾಡಿದ್ದೇನು ಅಂದ್ಬಿಟ್ಟು ಸ್ವಲ್ಪ ನಿಮ್ಮ ಹತ್ರ ಹಂಚ್ಕೊಳ್ಳೋ ಪ್ರಯತ್ನ ಮಾಡಿದ್ವಿ ಅಷ್ಟೇ ಬಿಟ್ರೆ ಇಡೀ ರಾಜ್ಯಾದ್ಯಂತ ಪತ್ರಕರ್ತರು ಮೊನ್ನೆ ನಾವು ಪ್ರತಿ ವರ್ಷ ಪತ್ರಿಕಾ ದಿನಾಚರಣೆನ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಮಾಡ್ತಾ ಇದ್ವಿ. ಈ ಸರಿ ನಾವು ಬೆಂಗಳೂರು ಮಾಡ್ಬೇಕು ಅಂತ ಹೇಳಿ ಮಾಡಿ ಸುಮಾರು ಇಬ್ಬರು ಮಂತ್ರಿಗಳು, ಮತ್ತೆ ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರು, ನಂತರ ಮಾಧ್ಯಮ ಅಕಾಡೆಮಿ ಅಧ್ಯಕ್ಷರು, ಆಮೇಲೆ ಸುಮಾರು ಜನ ಗಣ್ಯರೆಲ್ಲ ಬಂದಿದ್ರು. ಒಂದು ಕಾರ್ಯಕ್ರಮ ತುಂಬಾ ಯಶಸ್ವಿಗಾಯ್ತು. ಕೇವಲ ಎರಡೂವರೆ ತಿಂಗಳಲ್ಲಿ ರಾಜ್ಯ ಮಟ್ಟದ ಒಂದು ಸಮಾರಂಭ ಮಾಡೋದು ಅಷ್ಟು ಹುಡುಗಾಟ ಅಲ್ಲ, ಅದು ಪತ್ರಕರ್ತರು ಅಂತ ಗೊತ್ತಿದೆ ಎಲ್ಲರೂ ಬುದ್ಧಿವಂತರೆ. ಹಾಗಾಗಿ ಅದ್ರ ನಡುವೆ ನಾವು ಕಾರ್ಯಕ್ರಮ ಮಾಡೋದಂದ್ರೆ ತುಂಬಾ ಕಷ್ಟ. ಅದ್ರಲ್ಲೂ ಕಾರ್ಯಕ್ರಮ ಮಾಡಿದ್ವಿ. ನಾವು ಆಕ್ಚುಲಿ ನಾಲ್ಕು ಜನ ಮಂತ್ರಿಗಳು ಟಿ ಪಿ ಕೂಡ ಹಾಕಿದ್ರು. ನಮ್ಗೆ ಅದು ನಮ್ಗೆ ಅದೃಷ್ಟನೋ ಅಥವಾ ದುರಾದೃಷ್ಟನೋ ಗೊತ್ತಿ, ಎಲ್ಲೋದ್ರು ಎನಿಮಿಗಳು ನಮ್ಗೆ ಇದ್ದೇ ಇರ್ತಾರೆ. ಅಲ್ಲಿ ಕೆ ಯು ಡಬ್ಲ್ಯೂ ನಮ್ಮನ್ನ ಆ ಮೂರ್ ಜನ ಮಂತ್ರಿ ಬರ್ದಂಗೆ ಬಾಗಿಲು ಕಾಯ್ಕೊಂಡು ಕುತ್ಕೊಂಡ್ಬಿಟ್ರೆ. ಅಲ್ಲಿ ಅವ್ರಿಗೆ ಫೋನ್ ಮಾಡಿದ್ರು, ಸರ್ ಹಿಂಗೆ ಆಗಿದೆ, ಸರ್ ಹಿಂಗೆ ಆಗಿದೆ, ನೆಕ್ಸ್ಟ್ ಬಂದು ವಿಶ್ ಮಾಡ್ತೀವಿ ಸರ್, ಈ ತರದ್ದು ಒಂದು ಆಯ್ತು. ಆಮೇಲೆ ನಮಗೆ ಅದು ಪತ್ರಿಕೋದ್ಯಮದ ಮಾಮೂಲಿ, ಅದು ಏನು ಮಾಡೋಕ್ಕಾಗೋದಿಲ್ಲ. ಆದ್ರೂ ಅರಣ್ಯ ಮಂತ್ರಿಗಳು ಬಂದು ಉದ್ಘಾಟನೆ ಮಾಡಿದ್ವಿ, ಕಾರ್ಯಕ್ರಮ ಮಾಡಿದ್ವಿ. ಪತ್ರಕರ್ತರದ್ದು ಉದ್ದೇಶ ಏನಂದ್ರೆ, ನಾನು ಬೆಂಗಳೂರಲ್ಲಿ ನೋಡಿದೆ, ಆ ನಾನು ನೋಡ್ತಾ ಇದ್ರೆ ಜಿಲ್ಲಾ ಮಟ್ಟ, ಹೋಬಳಿ ಮಟ್ಟ, ತಾಲೂಕು ಮಟ್ಟದಲ್ಲೇ ಪತ್ರಕರ್ತರಿಗೆ ಎಲ್ಲೂ ಗೌರವ. ನೆನ್ನೆ ಸುರೇಶ್ ಅದೇ ಮಾತಾಡ್ತಾ ಇದ್ದೆ, ಗೌರವ ಅಂತ ಉಳಿದಿರ್ಬೇಕಂದ್ರೆ ಅದೇ ನಮ್ಗೆ ಜಿಲ್ಲಾ ಮಟ್ಟದ ಅಂತ ಹೇಳ್ಬೇಕಂತ ಅನ್ಸುತ್ತೆ. ಅಲ್ಲಿ ಹೇಗಾಗಿದೆ ಅಂದ್ರೆ, ನಾನು ತುಂಬಾ ನೋಡಿದೆ ಪತ್ರಿಕೋದ್ಯಮದ್ದು, ಎಲೆಕ್ಟ್ರಾನಿಕ್ ಮೀಡಿಯಾ ಎಲ್ಲದನ್ನೂ. ಏ ಜನಗಳಿಗೆ ರಾಜಕಾರಣಿಗಳು ನೋಡಿದ್ರೆ ನೋಡೋಗ್ಬೇಕು ನಾವು, ಸಾರ್ ಸಾರ್ ಬೈಟು ಬೈಟು ಅಂತೇಳಿ. ಅವರು ಏನು ಅವನು ಕಿತ್ತೋದ ರಾಜಕಾರಣಿನೇ ಇರ್ಬೋದು, ಅವನೇನೋ ಒಂದು ಕಾಂಟ್ರವರ್ಸಿ ಹೇಳ್ತಾನೆ ಅಂದ ತಕ್ಷಣ ಅದು ಅವನಿಗೆ ನಾವು ಮಸ್ಕ ಹೊಡೆಯೋ ಪರಿಸ್ಥಿತಿ ಬಂದಿದೆ. ಪತ್ರ ಹಿಂದೆ ಪತ್ರಕರ್ತರು ಹೋದ್ರೆ ನಮ್ಗೆಲ್ಲ ನಾವೆಲ್ಲ ಹಿರಿಯರೆಲ್ಲ ಗೊತ್ತು, ಹೋದ್ರೆ ಎದ್ದು ನಿಂತು ಕೂತ್ಕೊಂಡು ಬನ್ನಿ ಸರ್ ಅಂತ ಹೇಳ್ತಾರಲ್ಲ, ಗೌರವ ಇತ್ತು. ಇತ್ತೀಚಿನ ದಿನಗಳಲ್ಲಿ ಪತ್ರಿಕೋದ್ಯಮಕ್ಕೆ ಆ ಥರದ್ದು ಇದ್ರು ಕಳ್ಕೊಂತದೆ. ಯಾಕೆಂದ್ರೆ ಕಾಂಪಿಟೇಷನ್ ಅಲ್ಲಿ ನಾವೆಲ್ಲೋ ನಮ್ಮ ತನ ಕಳ್ಕೊಂತ ಇದೀವಿ, ಅದು ಆಗ್ಬಾರ್ದು. ಬಟ್ ಅದನ್ನ ಯಾರ್ಯಾರಿಗೆ ಏನಿರುತ್ತೆ ಅದು ಇರುತ್ತೆ, ಇಲ್ಲ ಅಂತಲ್ಲ, ಅದು ಗೌರವ ಇರುತ್ತೆ. ಆದ್ರೆ ನಾವು ಕೂಡ ಪತ್ರಕರ್ತರು ಇನ್ನ ಅನಿವಾರ್ಯ ನೋಡಿ, ಅವ್ರು ಒಂದು ಅಸೈನ್ಮೆಂಟ್ ಕೊಟ್ಟಿರ್ತಾರೆ, ಅವ್ರು ಮಾಡ್ಲೇಬೇಕು. ಅವ್ರು ಬೈಟ್ ತೆಗಿಲ್ಲ ಅಂದ್ರೆ ಯಾಕೆ ತಗೊಂಡ್ರೆ ಕೇಳ್ತಾರೆ ಬಿಟ್ರೆ ಅದು ಕಷ್ಟನೇ ಕೆಲಸ. ನಾನು ವಿಧಾನಸೌಧದಲ್ಲಿ ಬಹಳಷ್ಟು ನೋಡಿದೆ, ಯಾವ ರಾಜಕಾರಣಿ ಯಾವ ಮಟ್ಟಕ್ಕೆ ಅಧ್ಯಕ್ಷರು ಹಂಗೆ ಹಿಂಗೆ ಅಂತ ಹೇಳೋದು ಕೆಲವು ಟೆಕ್ನಿಕಲ್ ಸಮಸ್ಯೆಗೋಸ್ಕರ ಅದು ಮುಂದುವರೆದಿತ್ತು. ಹಾಗಾಗಿ ಇನ್ನ ಅದನ್ನ ಎಲ್ಲ ಕೂತು ಚರ್ಚೆ ಮಾಡಿ ಅದನ್ನ ಯಾವ ರೀತಿ ಮಾಡಬೇಕು ಏನು ಅನ್ನೋದೊಂದು ಕೂತು ಎಲ್ಲರೂ ಕೂತ್ಕೊಂಡು ಚರ್ಚೆ ಮಾಡಿ ಅದು ಸರಿಪಡಿಸೋ ಪ್ರಯತ್ನ ಮಾಡೋಣ. ಯಾಕಂದ್ರೆ ಸ್ಟೇಟ್ ಟೂರ್ ನಮ್ಮ ಬೆಳಗಾಂ ನಾಳೆ ಬೆಳಗಾಂ ಟೂರ್ ಹಾಕೊಂಡಿದ್ವಿ. ಈ ಜಿಲ್ಲೆಯಲ್ಲಿ ನಮ್ದು ಎಲ್ಲ ಸಂಘಟನೆ ಇನ್ನೂರ ಮೂವತ್ತೆರಡು ತಾಲೂಕಿನಲ್ಲಿ ಈಗ ಒಂದು ಅರವತ್ತು ತಾಲೂಕು ನಮ್ಮ ಘಟನೆ ನಮ್ಮ ಶಾಖೆ ಆಗಿದೆ. ಜಿಲ್ಲಾ ಘಟಕನ ಐದು ಜಿಲ್ಲೆ ಸೇರಿ ಸೇರಿ ಮಾಡ್ತಾ ಇದ್ವಿ. ಹಾಗಾಗಿ ಅದು ರಾಜ್ಯ ಮಟ್ಟದ್ದು. ಜಿಲ್ಲಾ ಮಟ್ಟದಲ್ಲಿ ನೀವೇನೋ ಬಂದಾಗ ನನ್ಗೂ ಸ್ವಾರ್ಥ ಇರುತ್ತೆ, ಯಾರು ಆ ಥರದ್ದು ಏನಾದ್ರು ನಿಮ್ಗೆ ಕೆಲಸ ಆಗ್ಬೇಕು, ಅದರ ಸಹಕಾರ ಕೊಡಿ ಅಷ್ಟೇ. ನಾವು ಪತ್ರಿಕಾಗೋಷ್ಠಿ ಮಾಡ್ಬೇಕು, ಅದೆಲ್ಲ ಮಾಡ್ಬೇಕು ಅಂತ ನಮ್ಗೆ ಯಾವ ಉದ್ದೇಶನೂ ಇಲ್ಲ. ನಾನು ಅದು ಸ್ಪಷ್ಟಪಡಿಸ್ಬೇಕು ಅಂತಲೇ ನಿಮಗೆ ನಾನು ಆಲ್ರೆಡಿ ಹೇಳಿದ್ರೆ, ಯಾಕೆಂದ್ರೆ ಸುಮ್ಮನೆ ಒಂದ್ ಎರಡು ಮೂರು ಜನ ಪುಕಾರ ಹೊಡ್ಕೊಂಡು ಹೇಳ್ತಿದ್ದಾರೆ, ಪ್ರೆಸ್ ಕ್ಲಬ್ ಹಾಳು ಮಾಡ್ಬಿಡ್ತಾರೆ, ಹಾಗಾಗತ್ತೆ ಹೀಗಾಗತ್ತೆ ಅಂತೇಳಿ. ನಮ್ದು ಯಾವ್ದು ಉದ್ದೇಶ ಇಲ್ಲ. ಏನೋ ನಡೀತಾ ಇದೆ, ಒಳ್ಳೇದಾಗ್ಲಿ, ಒಳ್ಳೆ ರೀತಿ ಹೋಗ್ಲಿ, ಪತ್ರಕರ್ತರಿಗೆ ಗೌರವ ಕೆಲಸ ಮಾಡ್ಲಿ ಅಂತ ಒಂದೇ ಬಿಟ್ರೆ, ಅವ್ರು ಒಳ್ಳೆ ಕೆಲಸ ಮಾಡಿದಾಗ ಅವ್ರು ಬೆನ್ ತಟ್ಟ, ನಾವು ಒಳ್ಳೆ ಕೆಲಸ ಮಾಡಿ ನಮಗೆ ಬೆನ್ ತಟ್ಲಿ, ಇದೆರಡೂ ಹೋಗ್ತದೆ ಬಿಟ್ರೆ ನಾವ್ ಯಾವ್ದೇ ಕಾರಣಕ್ಕೂ ಇನ್ನೊಂದು ಸಂಘ ಅದು ಅಂತ ಈಗೆಲ್ಲ ನೋಡ್ಬಿಟ್ಟು ನಾವು ಬೆಂಗಳೂರಲ್ಲಿ ಒಂದು ಗಲ್ಲಿಗೆ ಒಂದೊಂದು ಸಂಘಗಳಿದ್ದಾವೆ. ಆದ್ರೆ ಅದ್ರ ನಡುವೆ ನಾವೇನ್ ಮೂವತ್ತೆರಡು ವರ್ಷದ ಪತ್ರಿಕೋದ್ಯಮ ಅನುಭವ ಇದೆ, ಆ ರೀತಿ ನಡ್ಕೊಳ್ಳೋ ಪ್ರಯತ್ನ ಆದಷ್ಟು ಮಾಡ್ತೀವಿ ನಾವು. ಹಾಗಾಗಿ ಇವತ್ತೇನಾಗಿದೆ ನೋಡಿ, ಇನ್ನ ನಿಮ್ಮ ಯಾವ್ದಾರ ನಾನು ನೋಡಿದೆ, ನಾನು ಟಿವಿ ನಾನು ತುಂಬಾ ಸಲ ಹೇಳ್ದೆ ನಾನು, ಸರ್ ಅವರು ಐ ಬಿಲಿ ನನಗೆ I bill ಹೋಗ ಅವ್ರ ಮೆಟ್ಲ ಮೇಲೆ ಕೂತಿದ್ರೆ ನನಗೆ ಬೇಜಾರಾಗುತ್ತೆ. ಯಾಕೆಂದ್ರೆ ಪತ್ರಕರ್ತರು ಅದು ಅವ್ರು ಎಷ್ಟು ಕಷ್ಟಪಡ್ತಾರೆ ಅವ್ರು ಏನು ಅಂತೇಳಿ ಅವ್ರ ಪಾಪ ಮೆಟ್ಲ ಮೇಲೆ ಕೂತಿರೋ ನಾನು ಹೇಳ್ದೆ, ನಿಮ್ಗಿಂತ ಬಿಲ್ಡಿಂಗ್ ಇದೆ, ನಿಮಗೆ ಏನ್ ಬೇಕಾದ್ರೆ ಇಲ್ಲಿ ಹಾಕೊಡ್ತೀನಿ ನಾನು, ನಿಮಗೆ ಬೇಜಾರಾಗುತ್ತಾ ಕೇರಂ ಹಾಕೊಡ್ತೀರಾ ಅಥವಾ ನೆಟ್ ಕನೆಕ್ಷನ್ ಬೇಕಾ, ನಿಮಗೆ ಏನ್ ಹೇಳಿ ಸೌಲಭ್ಯ ಮಾಡ್ಕೊಡ್ತೀವಿ, ಆ ಬೀದಿಲಂತೂ ಕೊಡ್ಬೇಡಿ ನಮ್ಮಲ್ಲಿ. ಅದೊಂದು ನನಗೆ ಅದೊಂದು ಬಹಳ ಬೇಸರ ಅದು. ಯಾಕೆಂದ್ರೆ ನಾನು ನೋಡ್ತಾ ಜಿಲ್ಲಾ ಮಟ್ಟದ ಏನೋ ಒಂದು ಮೀಟಿಂಗ್ ಆಗ್ಬೇಕು, ಅವರು ಇವ್ರು ಬರ್ತಾರೆ, ಏನೋ ಚೀಫ್ ಬ್ಯೂರೋ ಬರ್ತಾರೆ, ಅವ್ರು ಇಲ್ಲೇ ಮೀಟಿಂಗ್ ಮಾಡ್ಕೊಳ್ಳಿ. ನಮ್ದು ಬೇಕಾದ್ರೆ ನಾವು ಬ್ಯಾನರ್ ಮಾಡಿ ನಮ್ದು ಅದಕ್ಕೇನೆ ಕರ್ಟನ್ ಮಾಡಿಸ್ತೀವಿ, ನಮ್ದು ಕ್ಲೋಸ್ ಆದ್ರೆ ನಿಮ್ಮ ಸಂಸ್ಥೆ ಹೆಸರು ಹಾಕೊಳ್ಳಿ, ಆ ಹೆಸರು ಆ ಬ್ಯಾನರ್ ಹಾಕೊಂಡು ನೀವು ಕಾರ್ಯಕ್ರಮ ಮಾಡ್ಕೊಬೋದು. ಯಾವುದೇ ಪತ್ರಿಕೆ ಆಗಲಿ, ಟಿ ವಿ ಆಗಲಿ, ಏನ್ ಕಾರ್ಯಕ್ರಮ ಆಗಲಿ ನಿಮ್ಮ ಕಾರ್ಯಕ್ರಮನ ಮಾಡ್ಕೊಳ್ಳಿ ಅಂತ ಹೇಳಿ ವಿಜಯವಾಣಿ ಅವ್ರಿಗೂ ಹೇಳಿದೆ ನಾನು. ಅವರು ಎಲ್ಲರೂ ಹೇಳಿದೆ, ಎಲ್ಲರದ್ದು ಮೀಟಿಂಗು ಜಿಲ್ಲಾ ಮಟ್ಟದ ಸಭೆ ನಡೀತಾ ಇರುತ್ತೆ, ಆ ಮೀಟಿಂಗ್ಗಳನ್ನ ಇಲ್ಲೇ ಮಾಡ್ಕೊಳ್ಳಿ, ನಾವು ಯಾವುದೇ ಕಾರಣಕ್ಕೂ ಇದಕ್ಕೆ ಯಾವ್ದು ಹಣ ಹಾಕೋದಿಲ್ಲ. ಮತ್ತೆ ನೀವು ಪತ್ರಕರ್ತರು ಯಾವಾಗ್ಲಾದ್ರೂ ಇದು ಬಳಸ್ಕೋಬಹುದು, ನೀವೇನಾದ್ರು ಅವಕಾಶ ಇದೆ. ನಾನು ಹೇಳ್ದೆ, ನಾನು ಕೆಲವು ನೋಡಿದಾಗ ನಾವು ಕೋವಿಡ್ ಸಂದರ್ಭದಲ್ಲಿ ಎರಡು ತಿಂಗಳು ಐ ಬಿಲಿ ಊಟದ ವ್ಯವಸ್ಥೆ ಮಾಡ್ಕೊಂಡ್ವಿ ನಾವು. ಯಾಕೆಂದ್ರೆ ಕೋವಿಡ್ ಲಾಕ್ಡೌನ್ ಆಯ್ತು. ಆ ಸಂದರ್ಭದ ಹೇಗಿತ್ತು ಅಂದ್ರೆ ಪಾಪ ಕೆಲವು ಹೋಟ್ಲ್ ನಂಬ್ಕೊಂಡು ಇದ್ದಂಥವ್ರು ಇದ್ರು ಪತ್ರಕರ್ತರು, ಅವ್ರಿಗೆ ತುಂಬಾ ಕಷ್ಟ ಇತ್ತು. ಅಂತ ಈಗಲೂ ನೀವೇನಾದ್ರು ಆ ಥರದಕ್ಕೇನೋ ಅವಕಾಶ ಬೇಕು ಅಂದ್ರೆ ನೀವು ನನ್ನ ಕ್ಯಾಟ್ರಿಂಗ್, ನಾನು ಅಡುಗೆ ಎಲ್ಲ ಮಾಡೋಕ್ಕಾಗಲ್ಲ, ಕ್ಯಾಟ್ರಿಂಗ್ ಹೇಳಿ ಯಾರು ಮಧ್ಯಾಹ್ನದ ವ್ಯವಸ್ಥೆ ನೀವೇನು ಊಟ ಮಾಡಬೇಕು ಆ ಥರದ್ದು ಇದ್ದಾರೆ ಅಂದ್ರೆ ನಾವು ಅದನ್ನ ವ್ಯವಸ್ಥೆ ಮಾಡಿ ಇಲ್ಲಿ ಮಧ್ಯಾಹ್ನ ಊಟ, ನಮ್ಮ ಪತ್ರಕರ್ತರು ಯಾರು ಕೂಡ ಉಪವಾಸ ಇರಬಾರ್ದು, ನನ್ನ ಕಾನ್ಸೆಪ್ಟ್ ಅದು. ಯಾಕೆಂದ್ರೆ ನಾನು ಬಹಳ ಜನ ನೋಡಿದೀವಿ, ಪಾಪ ಮಧ್ಯಾಹ್ನ ಹೋದವ್ರು ಊಟ ತಿಂಡಿ ಇರಲ್ಲ, ಹೊಟ್ಟೆ ಹಸ್ದಿರುತ್ತೆ, ಆದವ್ರು ಹೇಳ್ಕೊಳ್ಳೋದಿಲ್ಲ. ಇದು ಪರಿಸ್ಥಿತಿ ನಮ್ದು ನಮ್ದು ಕಟ್ಟಡ ಇದೆ, ಯಾರಿಗೋಸ್ಕರ ಇದಿರೋದು? ಪತ್ರಕರ್ತರು ಇದ್ದಕ್ಕೆ ಇರೋದು ನಮ್ಗೆ. ಇದು ಹಣ ತಗೊಂಡು ನಾನೇನ್ ಮಾಡ್ಬೇಕಾಗಿದೆ? ಹಾಗಾಗಿ ಪತ್ರಕರ್ತರು ಯಾರು ಆ ಥರ ಇದ್ರೆ, ಎಷ್ಟು ಜನ ಊಟ ಮಾಡ್ತೀರಿ ಆ ಥರದ್ದು ಏನಾದ್ರು ಇದ್ರೆ ಬೇಕಾದ್ರೆ ನಾವು ವ್ಯವಸ್ಥೆನ ಇಲ್ಲಿ ಒಂದು ಕ್ಯಾಟ್ರಿಂಗ್ ವ್ಯವಸ್ಥೆ ಮಾಡ್ತೀವಿ, ಮಧ್ಯಾಹ್ನ ಊಟ ಮಾಡಿ ಉಳ್ದಂತೆ ಅವ್ರು ಮಾಡ್ಕೊಂಡು ಹೋಗ್ತಾರೆ. ಯಾವ್ದು ಹಣ ಕೊಡೋದು ಬೇರೆ ಏನಿಲ್ಲ. ಆ ಥರದ್ದೇನೋ ವ್ಯವಸ್ಥೆ ಅಂತ ಹೇಳಿ ಬೇಕಾದ್ರೆ ನಾನು ನೀವು ಎಷ್ಟು ಜನ ಆಗ್ತೀವಿ ಅಂತ ಹೆಸರು ಕೊಟ್ರೆ ಅಷ್ಟು ಜನಕ್ಕೆ ನಾವಿಲ್ಲಿ ಮಧ್ಯಾಹ್ನ ಒಂದು ಊಟದ ವ್ಯವಸ್ಥೆ ಮಾಡ್ತೀವಿ. ಅಂದ್ರೆ ನಾವು ಊಟದಂದ್ರೆ ನಮ್ ನಮ್ದು ಏನಿದೆ ಆ ಸರಳ. ಆಮೇಲೆ ಕೆಲವು ಟೈಮ್ ನಾನು ಇದ್ರ ಟೈಮಲ್ಲಿ ಕೇಳಿದೆ ಕೋವಿಡ್ ಸಂದರ್ಭದಲ್ಲಿ, ಕೆಲವು ಈ ತರ ಊಟ ಆ ಥರ ಊಟ ಎಲ್ಲ ಬಂತು, ಹಂಗೇನಿಲ್ಲ, ಮಾಮೂಲಿ ಏನ್ ಊಟ ಮಾಡ್ತೀವಿ ಹಂಗೆ ಮಾಡೋಣ, ಸರಳವಾಗಿ ಇದ್ಕೊಂಡು ಹೋಗೋಣ ಅಷ್ಟೇ. ಪತ್ರಕರ್ತರ ಸಮಸ್ಯೆ ಅಷ್ಟೇ, ನಿಮ್ಗೆ ಏನು ತುಂಬಾ ಸಮಸ್ಯೆಗಳಿದೆ, ಆ ಸಮಸ್ಯೆಗಳು ಬಂದಾಗ ನಾವು ಯಾವ ರೀತಿ ಎದುರಿಸ್ತಾ ಇದೀವಿ ಅನ್ನೋದನ್ನ ಎಲ್ರಿಗೂ ಗೊತ್ತಿದೆ. ಹಾಗಾಗಿ.
ಪತ್ರಕರ್ತರ ಸಮಾಲೋಚನಾ ಸಭೆ ಎರಡನೇ ಭಾಗ ಮುಂದುವರಿಯುತ್ತದೆ. ಈ ಮೂಲಕ ತಮ್ಮೆಲ್ಲರಿಗೂ ಧನ್ಯವಾದಗಳು.